Hi friends, welcome to P M A Kannada YouTube channel. ನಾನು ಶಿವರಾಜ್. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ರೇಷನ್ ಕಾರ್ಡ್, ಈ ಒಂದು ರೇಷನ್ ಕಾರ್ಡು ಹೊಸದು ಮತ್ತು ತಿದ್ದುಪಡಿ ಎರಡೂ ಸಹ ನಿಮಗೆ ಇವತ್ತು ಬಿಟ್ಟಿರುವಂಥದ್ದು. ಇವತ್ತು ಅಂದರೆ ನಿಮಗೆ ಒಂಬತ್ತನೇ ತಾರೀಕು ಮೂರನೇ ತಿಂಗಳು ಎರಡು ಸಾವಿರದ ಇಪ್ಪತ್ನಾಲ್ಕು ಆಗಿರುತ್ತೆ. ಯಾರ್ಯಾರು ನೀವು ರೇಷನ್ ಕಾರ್ಡು ಹೊಸದಾಗಿ ಮಾಡಿಸ್ಕೋಬೇಕು ಅವರು, ಮತ್ತು ಯಾರ್ಯಾರು ತಿದ್ದುಪಡಿ ಮಾಡಬೇಕು, ಸೇರ್ಪಡೆ ಮಾಡಬೇಕು ಅಥವಾ ಡಿಲೀಷನ್ ಮಾಡಬೇಕು ಅಂತ ಯಾರು ಹೇಳ್ತಾರೆ ಅಂಥವ್ರು ಇವತ್ತೋಗಿ ನೀವು ನಿಮ್ಮ ಹತ್ತಿರದ ಗ್ರಾಮ ಒನ್ ಮತ್ತು ಕರ್ನಾಟಕ ಒಂದು ಕೇಂದ್ರಗಳೇನಿದೆ ಈ ಒಂದು ಕೇಂದ್ರಗಳಿಗೆ ಹೋಗಿ ನೀವು ಅರ್ಜಿನ ಹಾಕೊಂಡು ನೀವು ಸೇರ್ಪಡೆ ಅಥವಾ ಡಿಲೀಷನ್ನು ಅಥವಾ ಹೊಸ ರೇಷನ್ ಕಾರ್ಡ್ಗಳನ್ನ ಮಾಡ್ಕೋಬೋದಾಗಿರುತ್ತೆ. ಇದರಲ್ಲಿ ಈ ಒಂದು ವಿಡಿಯೋ ಮಾಡೋ ಉದ್ದೇಶ ಏನು ಅಂತಂದರೆ, ಮೊದಲನೇದಾಗಿ ಗ್ರಾಮ ಒನ್ ಮತ್ತು ಕರ್ನಾಟಕ ಒನ್ ಕೇಂದ್ರ ಇರುವಂಥವರು ಸೊ ಈ ಒಂದು ರೇಷನ್ ಕಾರ್ಡ್ನ ಮಾಡ್ತಿದ್ದಾರೆ. ಹಾಗಾಗಿ ಸೊ ಈ ಗ್ರಾಮ ಒನ್ ಇಲ್ಲದೇ ಇರುವಂಥವ್ರು ಒಂದು ಸಿ ಎಸ್ ಸಿ ಸೆಂಟರ್ ಆಗಿರ್ಬೋದು, ಸೈಬರ್ ನಡೆಸುವಂಥವ್ರಿಗೆ ಒಂದು ಪಬ್ಲಿಕ್ ಲಿಂಕ್ ಇರುವಂಥದ್ದು. ಈ ಒಂದು ಪಬ್ಲಿಕ್ ಲಿಂಕು ನಾನು ನಿಮಗೆ ಇಲ್ಲೇನಿದೆ ಇಲ್ಲಿ ತೋರಿಸ್ತಾ ಇದ್ದೀನಿ, ನೋಡ್ಕೋಬೋದು. ಈ ಒಂದು ವೆಬ್ಸೈಟಲ್ಲಿ ವರ್ಕ್ ಆಗುತ್ತೆ ಪಬ್ಲಿಕ್ ಲಿಂಕು. ಇದು ನಿಮಗೆ ಮಧ್ಯಾಹ್ನ ಎರಡು ಗಂಟೆಯಿಂದ ನಾಲ್ಕು ಗಂಟೆಗೆ ವರ್ಕ್ ಆಗುವಂಥದ್ದು. ಸೊ ಈ ಲಿಂಕನ್ನ ನಾನು ನಿಮಗೆ ನಮ್ಮ ಟೆಲಿಗ್ರಾಮ್ ಗ್ರೂಪ್ ಏನಿದೆ ಆ ಒಂದು ಟೆಲಿಗ್ರಾಮ್ ಗ್ರೂಪಲ್ಲಿ ಹಾಕ್ತೀನಿ. ಜೊತೆಗೆ ನಮ್ಮ ವಾಟ್ಸಪ್ ಗ್ರೂಪ್ ಏನಿದೆ ಆ ಒಂದು ವಾಟ್ಸಪ್ ಗ್ರೂಪ್ಗಳಲ್ಲೂ ಸಹ ಈ ಒಂದು ಲಿಂಕನ್ನು ಹಾಕಿ ಮತ್ತು ಯಾವ ರೀತಿ ಅಪ್ಲಿಕೇಶನ್ ಹಾಕೋದು ಅನ್ನೋದು ನಾನು ನಿಮಗೆ ಒಂದು ವಿಡಿಯೋ ಮಾಡಿ ಸಹ ತೋರಿಸ್ತೀನಿ. ಈಗ ಲಿಂಕ್ಗಳು ನಿಮ್ಗೆ ಯಾರ್ಯಾರಿಗೆಲ್ಲ ಬೇಕು ಅಂತೀರಾ, ಸೊ ಡಿಸ್ಕ್ರಿಪ್ಷನಲ್ಲಿ ನಿಮಗೆ ವಾಟ್ಸಪ್ದು ಮತ್ತು ಟೆಲಿಗ್ರಾಮ್ ಗ್ರೂಪ್ ಎರಡೂ ಸಹ ಲಿಂಕ್ ಇರುತ್ತೆ. ಸೊ ಜಾಯ್ನ್ ಆಗಿ, ಜಾಯ್ನ್ ಆದಮೇಲೆ ನಿಮಗೆ ಎರಡು ಗಂಟೆ ಅಷ್ಟರಲ್ಲಿ ನಾನು ನಿಮಗೆ ಈ ಒಂದು ಲಿಂಕನ್ನು ಪ್ರೊವೈಡ್ ಮಾಡ್ತೀನಿ. ಸೊ ಯಾರ್ಯಾರೆಲ್ಲ ಪಬ್ಲಿಕ್ ಲಾಗಿನ್ ಮೂಲಕ ನೀವು ಅರ್ಜಿನ ಹಾಕ್ತಿದ್ದೀರಾ ಸೊ ಅಂಥವ್ರು ಹಾಕೋಬೋದಾಗಿರುತ್ತೆ. ಸೊ ಈ ಒಂದು ವಿಡಿಯೋ ಇಷ್ಟ ಆಗಿತ್ತು ಅನ್ಕೋತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಯಾರಿದ್ದಾರೆ ಅಂಥವ್ರಿಗೆ ಶೇರ್ ಮಾಡಿ. ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ friends. Thank you so much.